ಕರುಣಾಮಯ ಗುರು ಪ್ರೇಮಾಮಯ, ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ. ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ. ಸ್ವಾತಂತ್ರ್ಯ ಹೋರಾಟಗಾರ
ಶ್ರೀ ಭಗವಾನ್ ಬಿರ್ಸಾ ಮುಂಡಾ ಅವರ ಜಯಂತಿಗೆ.
ಬಿರ್ಸಾ ಮುಂಡಾರವರಿಗೆ. ಬಿರ್ಸಾ ಒಬ್ಬ ಸ್ವತಂತ್ರ ಹೋರಾಟಗಾರ, ಒಂದು ಸಮುದಾಯದ
ಮುಂಡಾರವರಿಗೆ.
ನಮ್ಮ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಶ್ರೀ ಕುರಿಹುಲಿ ಸರ್ ಅವರು ಹಾಗೂ ಅವರ ಹಿರಿಯ ಅಧಿಕಾರಿಗಳು ಕನ್ನೋಳಿ ಸರ್ ಅವರು, ಇಡೀ ಎಲ್ಲ ತಾಲೂಕಿನ ಸಿಬ್ಬಂದಿಗಳು ಭಾರಿ ಅಚ್ಚುಕಟ್ಟಾದ ರೀತಿಯಲ್ಲಿ ನಮ್ಮ ಬೆಳಗಾವಿ ನಗರದಲ್ಲಿ ಎಲ್ಲ ರಾಷ್ಟ್ರೀಯ ಹಬ್ಬಗಳನ್ನು, ಆಚರಣೆಗಳನ್ನು ಅಗದಿ ವ್ಯವಸ್ಥಿತವಾಗಿ ಮಾಡ್ತಕ್ಕಂಥ ಯಾವುದಾದ್ರೂ ಜಿಲ್ಲೆ ಇದ್ದರೆ ಅದು ಬೆಳಗಾವಿ ಜಿಲ್ಲೆ ಅಂತ ನಾ ಈ ವೇದಿಕೆ ಮೇಲೆ ಹೇಳಿಕೆ ಬಯಸ್ತಾ ಇದ್ದೇನೆ. ನಾವು ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ ಕೂಡ ನಾವು ಆಚರಣೆ ಈ ಆದರ್ಶನವಾಗಿರ್ತಕ್ಕಂಥ ಏನು ಇತಿಹಾಸವುಳ್ಳ, ಅದು ಕ್ರಾಂತಿಕಾರಿ ಇರ್ಬೋದು, ವಿಜ್ಞಾನದಲ್ಲಿ ಇರ್ಬೋದು, ಹಲವಾರು ಬೇರೆ ಬೇರೆ ಫೀಲ್ಡಿನಲ್ಲಿ ಇರ್ಬೋದು, ಅವರ ಆದರಣೀಯ ಇತಿಹಾಸವನ್ನು ತಾವುಗಳು ಓದಿ ತಿಳ್ಕೋಬೇಕಂತ ಹೇಳುತ್ತಾ, ನಿಮಗೆಲ್ಲರಿಗೆ ಮಕ್ಕಳಿಗೆ ಈ ಬಿರ್ಸಾ ಮುಂಡಾ ಅವರ ಜಯಂತಿ ನಿಮಿತ್ತವಾಗಿ ನಿಮಗೆಲ್ಲರಿಗೆ ಶುಭಾಶಯಗಳನ್ನು ಹೇಳ್ತೇನೆ. ಅವರ ಪಠ್ಯಪುಸ್ತಕಗಳು ನೆಕ್ಸ್ಟಲ್ಲಿ ನಾವು ಕುರಿಯಲ್ಲಿ ಸರಲ್ಲಿ ವಿನಂತಿ ಮಾಡ್ತೀನಿ. ಅವರ ಜೀವನ ಚರಿತ್ರೆ ಏನಿದೆಯೋ ಆ ಪಠ್ಯಪುಸ್ತಕಗಳನ್ನು ಎಲ್ಲಿ ಸಿಗ್ತವೆ ಅದನ್ನು ಸಂಶೋಧನೆ ಮಾಡಿ ಮುಂದೆ ಆಚರಣೆ ಮಾಡುವ ಈ ಜಯಂತಿಯ ಸಂದರ್ಭದಲ್ಲಿ ಆ ಪುಸ್ತಕಗಳನ್ನು ವಿತರಣೆ ಮಾಡುವಂಥ ಕೆಲಸ ಮಾಡಲಿ ಅಂತ ಅವರಲ್ಲಿ ವಿನಂತಿಸಿಕೊಂಡು.
ಬಿರ್ಸಾ ಮುಂಡಾ ಅವರು ಇವತ್ತಿನ ನವೆಂಬರ್ 15, 1875ಲ್ಲಿ ಜನಿಸಿ 9ನೇ ತಾರೀಕು ಜೂನ್ 1900ಲ್ಲಿ, ಅಂದರೆ ಲೆಸ್ ದೆನ್ 25 ಇಯರ್ಸ್ ಬದುಕಿದ್ದವರು. 24 ವರ್ಷದ ಒಂದಿಷ್ಟು. ಮತ್ತು ಅದು ರಾಂಚಿ ಸೆಂಟ್ರಲ್ ಜೈಲಲ್ಲಿ, ಅಲ್ಲೇ ಜೈಲು ಕೈದಿಯಾಗಿದ್ದಾಗನೇ, ಅಂದರೆ ಸ್ವಾತಂತ್ರ್ಯ ಹೋರಾಟಗಾರ ಕೈದಿಯಾಗಿದ್ದಾಗನೇ ತೀರಿರೋದು. 25 ವರ್ಷಕ್ಕೆ ನಾವು ಇನ್ನೂ ಎಷ್ಟು ಕಷ್ಟಪಡ್ತಾ ಇದ್ದೀವಿ, ಮಾರ್ಕ್ಸ್ ಗಳಿಸೋಕ್ಕೆ ಕಷ್ಟಪಡ್ತಾ ಇದ್ದೀವಿ, ಅವ್ರು ಸ್ವಾತಂತ್ರ್ಯ ಗಳಿಸೋಕ್ಕೆ ಕಷ್ಟಪಟ್ಟರು.
ಒಬ್ಬ ಬಹುಶಃ ನೀವು ಯೋಚನೆ ಮಾಡಿ, ಬುಡಕಟ್ಟು ಜನಾಂಗದಿಂದ ಬಂದಂಥ ಒಬ್ಬ ಯುವ ಹುಡುಗ ಬ್ರಿಟಿಷ್ ಆಧಿಪತ್ಯದ ಬಗ್ಗೆ ಒಂದು ಗೀಳು ಹಚ್ಚಿಕೊಂಡು ಒಂದು ಸ್ಲೋಗನ್ನನ್ನು ಮಾಡಿಕೊಂಡು, "Let the kingdom of queen end and the kingdom of ours should begin" ಅಂತ ಅವ್ರ ಸ್ಲೋಗನ್ ಅದು, ಘೋಷವಾಕ್ಯ. ಬ್ರಿಟಿಷ್ ರಾಣಿಯ ಆಧಿಪತ್ಯ ಅಂತ್ಯಗೊಳಿಸಿ ನಮ್ಮ ಆಧಿಪತ್ಯವನ್ನು ಸ್ಥಾಪಿಸಬೇಕು ಅನ್ನೋದು. ಹೇಗೆ ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು ಅಂತ ಒಂದು ಘೋಷಣೆ ಇತ್ತು, ಹಾಗೆ ಬಿರ್ಸಾ ಮುಂಡಾ ಅವ್ರದ್ದು. ಬಿರ್ಸಾ ಮುಂಡಾ ಆ ಹುಡುಗಗೆ, ಆ ಯುವಕನಿಗೆ ಎಲ್ಲಿ ತಲೆ ಕೆಡ್ತು ಅಂದರೆ, ಮುಂಡಾ ಕಲ್ಚರನ್ನೇ, ಬ್ರಿಟಿಷರ ಒಂದು ಮುಖ್ಯ ಧೋರಣೆ ಏನಾಗಿತ್ತು ಅಂದರೆ, ಭಾರತೀಯ ಮೂಲ ಸಂಸ್ಕೃತಿಯನ್ನು ಮುಚ್ಚೋದು. ನಾವು ರುಮಾಲ್ ಸುತ್ತೋದು, ಕೀಳರಿಮೆ ಮೂಡಿಸೋದು. ಮತ್ತು ಬ್ರಿಟಿಷರಂಗೆ ಬೆಳ್ಳಗಿದ್ರಷ್ಟೇ ಸುಪೀರಿಯಾರಿಟಿ ಕಾಂಪ್ಲೆಕ್ಸ್, ಕಪ್ಪಿದ್ದವರಲ್ಲಿ ಕೀಳರಿಮೆ ಹುಟ್ಟಿಸೋದು, ಇದೆಲ್ಲ ಬ್ರಿಟಿಷ್ ಇದು. ಇದನ್ನ ಅವರು ಅವತ್ತು ವಿರೋಧಿಸಿದರು. ಮುಖ್ಯವಾಗಿ ಮುಂಡಾ ಕಲ್ಚರ್ ಅಥವಾ ಸ್ಥಳೀಯ ಸಂಸ್ಕೃತಿಯನ್ನು ಕಾಪಾಡೋದು ಒಂದು. ಎರಡನೇದ್ದು ಲ್ಯಾಂಡ್ ರೈಟ್ಸ್ ಸಲುವಾಗಿ, ಅದು ಬಹಳ ಮುಖ್ಯ. ಅದು ಒಂದು ಸೊಸೈಟಿಯಲ್ಲಿ ಒಬ್ಬರು, ಒಂದು ಕುಟುಂಬದಲ್ಲಿ ಒಂದು ಸಮುದಾಯ ಎಸ್ಟಾಬ್ಲಿಷ್ ಆಗಬೇಕಾದ್ರೆ ಜಮೀನು ಬೇಕು. ಅಂಥ ವಿಚಾರವನ್ನು 24 ವರ್ಷದ ಜೀವನ ಯಾತ್ರೆಯನ್ನು ಅಂತ್ಯಗೊಳಿಸಿದ ಯುವಕನಲ್ಲಿ ಬಂದಿದ್ದಕ್ಕೆ ಅವರಿಗೆ ಆ ಧರ್ತಿ ಆಬಾ ಅಂತ ಕರೀತಾರೆ. ಧರ್ತಿ ಆಬಾ ಅಂದರೆ Father of the Earth, ಧರ್ತಿ ಆಬಾ ಅಂತ. ಮತ್ತೆ ನೋಡಿ, 24 ವರ್ಷಕ್ಕೆ ಅವರನ್ನ ಭಗವಾನ್ ಅಂತ ಕರೆಯೋ ಮಟ್ಟಕ್ಕೆ ಆಗ್ತಾರಂದ್ರೆ, ಅಂಥ ಡಿವೈನ್ ಕ್ವಾಲಿಟೀಸ್, ಒಂದು ದೈವತ್ವದ ಅಂಶಗಳನ್ನು ನಾವೆಲ್ಲರೂ ಯುವಕರು, ಇವತ್ತು ನಾಯಕರುಗಳು ತಿಳ್ಕೋಬೇಕಾಗಿದ್ದೇನೆಂದ್ರೆ, ಡಿವೈನ್ ಅಂದ್ರೆ ದೇವರಂತ ಮನುಷ್ಯ ಅಂತಾರಲ್ಲ, ಸೊ ಅಂಥ ಅಂಶಗಳನ್ನು ಪೊಲಿಟಿಕಲ್ ಲೀಡರ್ಸಲ್ಲಿ ಬರಬೇಕು. ಅವತ್ತವರು ಉಲ್ಗುಲಾನ್ ಅಂತೇಳಿ ಅವರು ನಡೆಸಿರ್ತಕ್ಕಂಥ ಒಂದು ಕ್ರಾಂತಿಯ ಒಂದು ಚಳವಳಿಯ ಹೆಸರು ಅದು ಸ್ಥಳೀಯ ಭಾಷೆಯಲ್ಲಿ. ಅದನ್ನ ಮುಂಡಾ ರೆಬೆಲಿಯನ್ ಅಂತ ಕರೆದ್ರು, ಮುಂಡಾ ಕ್ರಾಂತಿ. ಸೊ ಅದ್ಭುತ ಇದು. ಇದು ನಮ್ಮ ಟೀಚರ್ಸು ಯಾರು, ಇವನ್ ಮ್ಯಾಥ್ಸ್ ಟೀಚರ್ಸು ಕೂಡ ಮಕ್ಕಳಿಗೆ ಇಂಥದ್ದೊಂದು ಓದಿ ಹೇಳ್ತಾ ಇರಬೇಕು. ಯುವಕರಲ್ಲಿ ಬರೀ ಗಣಿತ ಮಾರ್ಕ್ಸ್ ತಗೊಂಡ್ರೆ ಮುಖ್ಯ ಅಲ್ಲ. ಹುಡುಗರು ಏನಾಗಿದೆ, ವಿವೇಕಾನಂದ ಸ್ವಾಮಿಗಳು ಹೇಳ್ತಾರೆ, ನಮ್ಮ ಮಕ್ಕಳಿಗೆ ನಾವು ಸುಮಧುರವಾದ ಸುಕೋಮಲವಾದ ಭಾವಗೀತೆಗಳನ್ನು ಹಾಡಿಸಿ ಹಾಡಿಸಿ ಅವರ ಮನಸ್ಸನ್ನು ದುರ್ಬಲಗೊಳಿಸಿದ್ದೇವೆ ಅಂತ. ನಗಾರಿ ಬಾರಿಸಬೇಕು, ಕಹಳೆ ಊದಿಸಬೇಕು. ಅವಾಗೆ ನಮಗೆ ಬಿರ್ಸಾ ಮುಂಡಾ ಅಂತವರ ದೈವಿಕ ಅಂಶಗಳು, ಗಟ್ಟಿತನದ್ದು ನಮ್ಮಲ್ಲಿ ಮಕ್ಕಳಲ್ಲಿ ನಾವು ಬೆಳೆಸ್ಲಿಕ್ಕೆ ಸಾಧ್ಯ ಆಗ್ತದೆ. ನಾವು ಏನು ಹಚ್ತಾ ಇದ್ದೀವಿ? ಮಾರ್ಕ್ಸ್ ತಗೋರಿ, ರೊಕ್ಕ ಗಳಿಸ್ರಿ, ಮಾರ್ಕ್ಸ್ ತಗೋರಿ, ರೊಕ್ಕ ಗಳಿಸ್ರಿ. ಮತ್ತು ಇವ್ರು ಎಲ್ಲಿ ಡಿವೈನ್ ಆಗಬೇಕು? ನಾವೇ ಇಲ್ಲ. ಸೊ ಅದಕ್ಕೆ ಇಷ್ಟೇ ಮಕ್ಕಳಿದ್ದೀರಿ, ಇವತ್ತಿನ ಏನಿದ್ದೀರಿ ಮಕ್ಕಳು, ಬಿರ್ಸಾ ಮುಂಡಾ ಅವ್ರ ಬಗ್ಗೆ ಓದಿ. ಸಾಕಷ್ಟು ಮಟೀರಿಯಲ್ ಗೂಗಲಲ್ಲಿ ಸಿಗುತ್ತೆ. ಸೊ ಹೀಗಾಗಿ ನಾಗಾಲ್ಯಾಂಡ್ದಲ್ಲಿ ಬಿನಾ ದಾಸ್ ಅನ್ನೋ 8ನೇ ಕ್ಲಾಸ್ ಹುಡುಗಿ, ಅಲ್ಲಿ ಗವರ್ನರ್ ರೈತರ ಮೇಲೆ ಫೈರ್ ಮಾಡ್ಲಿಕ್ಕೆ ಆರ್ಡರ್ ಮಾಡಿರ್ತಾನೆ. 8ನೇ ಕ್ಲಾಸ್ ಹುಡುಗಿ ಸ್ಕೂಲಲ್ಲಿ ಪ್ರೈಸ್ ತಗೊಳ್ಳಕ್ಕೆ ಹೋದಾಗೆ ಆ ಲಂಗಾದಲ್ಲಿ ಅಥವಾ ಏನು ಸ್ಕರ್ಟ್ ಅಂತೀವಲ್ಲ, ಸ್ಕರ್ಟಲ್ಲಿ ಗನ್ ಇಟ್ಟು ಪಾಯಿಂಟ್ ಬ್ಲ್ಯಾಂಕ್ ಆಗಿ ಶೂಟ್ ಮಾಡಿ ಸಾಯಿಸಿದ್ದು 8ನೇ ಕ್ಲಾಸ್ ಹುಡುಗಿ. ಇವೆಲ್ಲ ಕ್ರಾಂತಿಕಾರರ ರೋಚಕವಾದಂಥ ಅಥವಾ ಅರ್ಥಪೂರ್ಣವಾದಂಥ ವಿಚಾರಗಳನ್ನು ಪ್ರತಿ ಮಗುವಿಗೆ ತಲುಪಬೇಕು ಅನ್ನೋ ಒಂದು ಉದ್ದೇಶದಿಂದ ಇಂಥ ದೈವಿ ಪುರುಷರ ಒಂದು ಜಯಂತಿಗಳನ್ನು ಆಚರಿಸ್ತಾ ಇದ್ದೀವಿ. ಸೊ ಇವೆಲ್ಲ ಅರ್ಥಪೂರ್ಣವಾಗಿ ನಮ್ಮ ಹಿರಿಯರ ಜವಾಬ್ದಾರಿ ಇದೆ, ಮಕ್ಕಳಿಗೆ ತಲುಪಿಸಬೇಕು, ಮಕ್ಕಳನ್ನು ಗಟ್ಟಿಯಾಗಿ ಮಾಡಿಸ್ಬೇಕೆನ್ನುವ ಒಂದು ಉದ್ದೇಶ ಈ ಜಯಂತಿಗಳ ಮಹತ್ವಪೂರ್ಣವಾದ ಉದ್ದೇಶ ಆಗಿದೆ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ
पिछले एक दशक में ऐसे कई हमारे धार्मिक ऐतिहासिक स्थानों का विकास हुआ, लेकिन बहुत कम लोगों को पता होगा, मैं 2003 में मुख्यमंत्री के रूप में जब कन्या शिक्षा के लिए डेरिया पहाड़ में आया और तब मैं मां के चरणों में नमन करने गया।
ಕುರುಬಾರು ನಂಗ ಪುಟ್ಟಿ ಎಣೆಯ ಕುರುಬಾರು ನಂಗ ಜೇನುಕಿಯ ಕುರುಬಾರು ನಂಗ ಹುಲಿ ಜೊತೆ ಹುಡುಗಾಟ ನಂಗ ಆನೆ ಜೊತೆ ಐಲಾಟ ನಂಗ ಕಡವೆ ಜೊತೆ ಕಾಡಾಟ ನಂಗ ನವಿಲು ಜೊತೆ ನಲಿದಾಟ
ದೂರಿ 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 ನಂಗ ಜೇನು ಕುರುಬ ಮಕ್ಕಳು ದೂರಿ ದೂರಿ ನಂಗ ಕಾಡಿಗೆ ಅರಸಾರು ದೂರಿ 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 ದೂರಿ
ಅರಸಾರು ನಂಗ ಕಾಡು ಕುರುಬ ಮಕ್ಕಳು ನಂಗ ಕಾಡಿಗೆ ಅರಸಾರು ನಂಗ ಗಾಳಿ ಕರೆಯ ಕುರುಬಾರು ನಂಗ ಕರುಬು ಹಿಡಿಯ ಕುರುಬಾರು ನಂಗ ಕಾಡಲ್ಲಿ ಬದುಕವರು
ದೂರಿ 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 ದೂರಿ.